ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ, ಬೇಗ ಆಗ್ತದೆ ಕೂಡ. ರಾತ್ರಿ ಉಳಿದ ಅನ್ನದಿಂದ ನಿಮಗೆ ಪಲಾವ್ ಮಾಡಿ ತೋರಿಸ್ತೇನೆ ಇವತ್ತು. ಇದು ರಾತ್ರಿ ಉಳಿದ ಅನ್ನ ಒಂದು 1.5 ಗ್ಲಾಸ್ ಆಗುವಷ್ಟು ಉಂಟು. ಇದನ್ನು ಬಿಸಾಡುವ ಬದಲು ನಿಮಗೆ ಪಲಾವ್ ಮಾಡ್ಬೋದು, ಬೆಳಿಗ್ಗೆ ಬೇಗ ಆಗ್ತದೆ ಕೂಡ. ಉಳಿದ ಅನ್ನ ಬೇಕಂತ ಇಲ್ಲ, ನಾವು ಫ್ರೆಶ್ ಮಾಡಿ ಅದರಲ್ಲಿ ಕೂಡ ಮಾಡ್ಲಿಕ್ಕೆ ಆಗ್ತದೆ. ತುಪ್ಪ ಹಾಕ್ತೇನೆ ಒಂದು 4 ಚಮಚ ಆಗುವಷ್ಟು. ನಿಮಗೆ ಎಣ್ಣೆ ಕೂಡ ಹಾಕ್ಬೋದು. ನೋಡಿ, ಸ್ವಲ್ಪ ಗೋಡಂಬಿ ಹಾಕುವ, ಹಾಕುವ ಅಂತಲ್ಲ, ಇದ್ರೆ ಹಾಕಿದ್ರೆ ಆಯ್ತು. ಇದಕ್ಕೆ ನೋಡಿ ಮೀಡಿಯಂ ಸೈಜ್ ಇದ್ದು 2 ಈರುಳ್ಳಿ ಕೂಡ ಹಾಕುವ. ಚಕ್ಕೆ ಮುಗ್ಗು ಎಲ್ಲ ಬರ್ತದೆ, ಅದನ್ನು ಸ್ವಲ್ಪ ಹಾಕುವ. ಏಲಕ್ಕಿ 2, ಅದನ್ನೆಲ್ಲ ಚಂದ ಮಾಡಿ ಫ್ರೈ ಆಗಬೇಕು ಮಾತ್ರ, ಒಂದು ಕಲರ್ ಬರೋವರೆಗೂ ಫ್ರೈ ಮಾಡಿದರೆ ಆಯಿತು. ಟೊಮೆಟೊ ಕೂಡ ಹಾಕುವ, ಮೀಡಿಯಂ ಸೈಜ್ ಇದ್ದು 2 ಟೊಮೆಟೊ ಕೂಡ ಸ್ವಲ್ಪ ಹಾಕುವ. ಈರುಳ್ಳಿ ಟೊಮೆಟೊ ಎಲ್ಲ ಬೇಗ ಮೆತ್ತಗೆ ಆಗ್ತದೆ. ಇದಕ್ಕೀಗ ಸ್ವಲ್ಪ ಬಟಾಣಿ ಬೇಯಿಸಿದ್ದು ಅದನ್ನು ಕೂಡ ಹಾಕುವ. ಸ್ವಲ್ಪ ಬೇಯಿಸಿ ತಂದದ್ದು ಬೇಗ ಆಗ್ತದೆ, ಅದಕ್ಕೆ ಬೇಯಿಸಿಟ್ಟೆ ಆಯ್ತು ಮೊದಲೇ. ನೀವು ಬೆಳಿಗ್ಗೆ ಪಲಾವ್ ಮಾಡುದಿದ್ರೆ ರಾತ್ರಿ ಬೇಯಿಸಿಟ್ಟೆ ಆಯ್ತು, ಬೇಗ ಆಗ್ತದೆ. ಸ್ವಲ್ಪ ಮಸಾಲ ಹಾಕುವ, ಇದು ಮನೆಯಲ್ಲಿ ನಾವು ಹುರಿದು ಮಾಡಿದ್ದು, ಬೇಕಿದ್ರೆ ನಿಮಗೆ ಆರ್ಡರ್ ಮಾಡ್ಬೋದು. ಒಂದು 4 ಚಮಚ ಆಗುವಷ್ಟು ಹಾಕುವ. ಜಾಸ್ತಿ ಹಾಕಿದ್ರೆ ಖಾರ ಆಗ್ತದೆ, ಖಾರ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು. ಈ A to Z masala ಬದಲು ನಿಮಗೆ ಇದು ಚಿಕನ್ ಮಸಾಲ ಮತ್ತು ಪಲಾವ್ ಮಸಾಲ ಎಲ್ಲ ಬರ್ತಲ್ಲ, ಅದನ್ನು ಕೂಡ ಹಾಕ್ಲಿಕ್ಕೆ ಆಗ್ತದೆ. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಕೂಡ ಹಾಕುವ. ಅದನ್ನು ಉಪ್ಪೆಲ್ಲ ಸರಿಯಾಗಿ ಮಿಕ್ಸ್ ಆಗ್ತದೆ ನೀರು ಹಾಕಿದ್ರೆ. ಉಪ್ಪು ಸ್ವಲ್ಪ ಕಡಿಮೆ ಉಂಟು, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೊಂಡ್ರೆ ಆಯಿತು. ಮತ್ತೆ ಅನ್ನ ಹಾಕಿದ ಮೇಲೆ ಉಪ್ಪು ಹಾಕಲಿಕ್ಕೆ ಆಗುದಿಲ್ಲ, ಅದಕ್ಕೆ ಈಗಲೇ ಹಾಕುದು. ನೋಡಿ, ಮಸಾಲೆ ಎಲ್ಲ ಹಾಕಿದ ಮೇಲೆ 1 ನಿಮಿಷ ಕುದಿ ಬಂತು. ಈಗ ಈ ಅನ್ನವನ್ನು ಹಾಕುವ. ಇನ್ನು ಚಂದ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು. ಈ ಬೆಳಿಗ್ಗೆ ಎಲ್ಲ ಬೇಗ ಆಗ್ತದೆ ಈ ರೆಸಿಪಿ. ಚಿಕ್ಕ ಮಕ್ಕಳಿಗೆಲ್ಲ ಶಾಲೆ ಹೋಗುವಾಗ ಬೇಗ ಆಗುದಿಲ್ಲ ನೋಡಿ. ಹೀಗೆ ರೀತಿ ನೀವು ಅನ್ನವನ್ನು ಬಟಾಣಿಯನ್ನು ರಾತ್ರಿ ಬೇಯಿಸಿಟ್ಟರೆ ಆಯಿತು. ಮತ್ತೆ ಬೆಳಿಗ್ಗೆ ಒಂದು ಮಸಾಲ ರೆಡಿ ಮಾಡುದು ಅಷ್ಟೇ ಕೆಲಸ ಇರುದು. ರಾತ್ರಿ ಉಳಿತದಲ್ಲ ಅನ್ನ ಎಲ್ಲ ಸ್ವಲ್ಪ ಸ್ವಲ್ಪ, ಅದನ್ನು ವೇಸ್ಟ್ ಮಾಡಬೇಡಿ. ಈ ರೀತಿ ಪಲಾವ್ ಮಾಡಿ ಬೆಳಿಗ್ಗೆ ಚಹಾ ಕುಡಿಲಿಕ್ಕೆ ಆಗ್ತದೆ, ಮಕ್ಕಳಿಗೆ ಕೂಡ ಕೊಡ್ಬೋದು, ನಮಗೆ ಕೂಡ ತಿನ್ಬೋದು. ಅದಕ್ಕೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ಮತ್ತೆ ಈಗ ಕ್ಯಾರೆಟ್ ಎಲ್ಲ ಹಾಕ್ಬೋದು ಬೇಕಿದ್ರೆ, ಇದ್ರೆ ಹಾಕ್ಲಿಕ್ಕೆ ಆಗ್ತದೆ. ಮತ್ತೆ ಇಷ್ಟು ಕೂಡ ಸಾಕಾಗ್ತದೆ. ಪಲಾವ್ ಆಯ್ತು ನೋಡಿ, ಇಷ್ಟೇ ಮಾಡ್ಲಿಕ್ಕೆ ಇರುದು, ಬೇಗ ಆಗ್ತದೆ. ಸ್ವಲ್ಪ ಖಾರ ಬೇಕಿದ್ರೆ ಜಾಸ್ತಿ ಹಾಕ್ಬೋದು, ಇದು ಸ್ವಲ್ಪ ಖಾರ ಕಡಿಮೆ ಉಂಟು. ಉಳಿದ ಅನ್ನದಿಂದ ಈ ರೀತಿ ನೀವು ಸಹ ಟ್ರೈ ಮಾಡಿ ನೋಡಿ.